ಭಾಗ್ಯ ಶ್ರೀ ಗವಿಸಿದ್ದಯ್ಯ ಹಳ್ಳಿಕೇರಿ ಮಠ ಅವರಿಗೆ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಪ್ರಶಸ್ತಿ ಪ್ರದಾನ. ಕದಂಬ ಸೈನ್ಯ ರಿ ಕನ್ನಡ ಸಂಘಟನೆ ಕರ್ನಾಟಕ ಇವರು ಬಾದಾಮಿಯ ವೀರಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಇಮ್ಮಡಿ ಪುಲಕೇಶಿಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ನಾಡು ನುಡಿಗಾಗಿ ವಿಶಿಷ್ಟ ಸೇವೆ ಸಲ್ಲಿಸುತ್ತಿರುವ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತಲಿ ಶಿರೂರು ಗ್ರಾಮದ ಶ್ರೀಮತಿ ಭಾಗ್ಯ ಶ್ರೀ ಗವಿಸಿದ್ದಯ್ಯ ಹಳ್ಳಿಕೇರಿ ಮಠ ದಂಪತಿಗೆ 2025ನೇ ಸಾಲಿನ ಇಮ್ಮಡಿ ಪುಲಕೇಶಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕದಂಬ ಸೈನ್ಯದ ಸಂಸ್ಥಾಪಕ ಅಧ್ಯಕ್ಷರಾದ ಬೇಕ್ರಿ ರಮೇಶ್, ನ್ಯಾಯಾಧೀಶರಾದ ಡಾಕ್ಟರ್ ಸಿ ರೇಣುಕಾಂಬ, ಎಸಿ ಪಟ್ಟಣದ ಶಾರದಾ ಪಾಟೀಲ, ಡಾಕ್ಟರ್ ಅಮರೇಶ ತುಪ್ಪಲಕಟ್ಟಿ, ವೀರೇಂದ್ರ ಮುಲಿಮನಿ, ಪಾಪು ರೈ, ಅಧ್ಯಕ್ಷರಾದ ಎಂಪಿ ಮುಳಗುಂದ, ರೈತ ಹೋರಾಟಗಾರರಾದ ಶಿವಪ್ಪ ಬ ಹೊರಕೇರಿ, ಅಶೋಕ ನಾಗಪ್ಪ ಸಾತನ್ನವರ್, ಚಲನಚಿತ್ರ ನಟಿ ಕುಮಾರಿ ಮಧುಬಾಲ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಅರ್ಜುನ್ ಹೊಸಮನಿ, NKS TV4, Mundargi.